ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Jasmine life Journeyಗೆ ಎಲ್ರಿಗೂ ಕೂಡ ಸ್ವಾಗತ. Jasmineಗೆ ಏನೆಲ್ಲ ಆಯಿತು, ಈಗ ನಾನು ವೀಡಿಯೋಸ್ ಹಾಕ್ತಿರ್ಲಿಲ್ಲ, ಶಾರ್ಟ್ಸ್ ಕೆಲವೆಲ್ಲ ಹಾಕ್ತಿದ್ದೆ. ಈ ವಿಡಿಯೋದಲ್ಲಿ ಎಲ್ಲ ಅವಳ ಅವಳ ವಿಷಯನ ಎಕ್ಸ್ಪ್ಲೈನ್ ಮಾಡ್ತೇನೆ. Jasmineಇಂದ ನಾನು, Jasmine ಅಂದರೆ ನನ್ನ ಲ್ಯಾಬ್ರಡಾರ್ ಒಂದು puppy. ನಾನು ಮಾರ್ಚಲ್ಲಿ ಅದನ್ನು ತಗೊಂಡೆ. ತರ್ಟಿ ಡೇಸ್ ಇರುವಾಗ ತಗೊಂಡು ಮನೆಗೆ ಕರ್ಕೊಂಡು ಬಂದಿದ್ದೆ. ತುಂಬಾ ಕ್ಯೂಟ್ ಆಗಿದ್ಲು, ತುಂಬ ಆ್ಯಕ್ಟಿವ್ ಆಗಿದ್ಲು, ಎಲ್ಲ ಆಹಾರವನ್ನು ಕೊಟ್ಟದನ್ನು ತಿಂತಾ ಇದ್ಲು. ಹಾಗೆ ಫಾರ್ಟಿ ಫೈವ್ ಡೇಸ್ ಆದಮೇಲೆ ಒಂದು ವ್ಯಾಕ್ಸಿನೇಷನ್ ಕೂಡ ಆಯಿತು, ಅದನ್ನು ಕೂಡ ಮಾಡಿದೆ. ಎಲ್ಲ ಆರೋಗ್ಯವಾಗಿತ್ತು ಅಂತ ಹೇಳಬೇಕಾದ್ರೆ ಒಂದು ದಿನ ಅವಳಿಗೆ ಹುಷಾರಿಲ್ಲದೆ ಆಯಿತು, ವಾಮಿಟಿಂಗ್ ಸ್ಟಾರ್ಟ್ ಆಯಿತು. ಮೈ ಮುಟ್ಟಿ ನೋಡಿದರೆ ಬೆಚ್ಚಗಿತ್ತು, ಫೀವರ್ ಕೂಡ ಇತ್ತು. ಮತ್ತು ಅವನು ಯಾವುದೇ ಫುಡ್ಡು ತಿಂತಾ ಇರಲಿಲ್ಲ. ನನಗೆ ಏನು ಮಾಡೋದು ಅಂತ ಹೇಳಿ ಒಂದಿನ ಹಾಗೆ ಬಿಟ್ಟು ಮರುದಿವಸ ಡಾಕ್ಟ್ರ್ ಹತ್ರ ಹೋದಾಗ ಅವ್ರು ಹೇಳಿದರು, ಏನೋ ಡೈಜೆಷನ್ ಇಶ್ಯೂ ಇರ್ಬೋದು ಅಂತ ಹೇಳಿ. ಸೊ ಡೈಜೆಷನ್ ಇಶ್ಯೂ ಆಗಿರ್ಬೋದಾ, ಏನು ಮಾಡೋದು ಅಂತ ಹೇಳಿ ಹಾಗೇನೇ ಏನೋ ಮೆಡಿಸಿನ್ ಕೊಟ್ಟರು, ಅದನ್ನು ಕೊಟ್ಟೆ. ಮರುದಿವಸ ಮತ್ತೆ ಅದು ಫುಡ್ ತಿನ್ನಲಿಲ್ಲ, ಜ್ವರ ಇತ್ತು, ಏನು ಫುಡ್ ತಿನ್ನಲಿಲ್ಲ ಅಂತಾದರೆ ಕರ್ಕೊಂಡು ಬನ್ನಿ ಅಂತ ಹೇಳಿದರು ಡಾಕ್ಟ್ರು. ಸೊ ಹಾಗೆ ವಾಪಸ್ ಕರ್ಕೊಂಡು ಹೋಗ್ಬೇಕಾದ್ರೆ ಇದಕ್ಕೆ ವೈರಲ್ ಫೀವರ್ ಅಟ್ಯಾಕ್ ಆಗಿದೆ ಅಂತ ಹೇಳಿದರು. ನಂಗೆ ಒಮ್ಮೆಲೆ ಶಾಕ್ ಆಯಿತು, ಯಾಕೆಂದರೆ ನಾನು ಅಷ್ಟು ಚಂದವಾಗಿ ಅದನ್ನು ನೋಡ್ಕೊಳ್ತಿದ್ದೆ. ಹಾಗೆಯೇ ನಾನು ಇಲ್ಲಿ ಅದು ಜ್ವರ ಬಂದು ನರಳ್ತಾ ಇದ್ದಂತಹ ವೀಡಿಯೋಸ್ ಯಾವುದು ಕೂಡ ಹಾಕಲಿಲ್ಲ, ಯಾಕೆಂದರೆ ನನಗೆ ಅದನ್ನು ವಾಪಸ್ ನೋಡಲಿಕ್ಕೆ ಇಷ್ಟ ಇಲ್ಲ. ಅದಕ್ಕೋಸ್ಕರ ನಾನು ವೀಡಿಯೋ ಮಾಡಲೂ ಇಲ್ಲ ಅಂತ ಒಂದು ಸಿಚುವೇಷನಲ್ಲಿ ತುಂಬಾ ಬೇಜಾರಾಗಿತ್ತು. ನಾನಂದರೆ ಫಾರ್ಟಿ ಫೈವ್ ಡೇಸಿಗೆ ನೋಡಿ ಅದಕ್ಕೆ ವ್ಯಾಕ್ಸಿನ್ ಮಾಡಿದ್ದೆ, ಆದರೂ ಕೂಡ ವೈರಸ್ ಅಟ್ಯಾಕ್ ಆಯಿತು. ಮತ್ತು ಅದು ಬೇರೆ ನಾಯಿಗಳ ಜೊತೆ ಆಟ ಆಡೋದು ಅದು ಯಾವುದು ಕೂಡ ಇರಲಿಲ್ಲ. ಆದರೂ ಕೂಡ ಅದಕ್ಕೆ ಡಾಕ್ಟ್ರು ಹೇಳಿದರು, ಅಂದರೆ ಗಾಳಿಯಲ್ಲಿ ಸೋಂಕು ಬರ್ತದೆ ಅಂತ ಹೇಳಿ. ಹಾಗೆ ಫುಡ್ಡು ಎಲ್ಲ ಒಳ್ಳೆ ಫುಡ್ಡು ತಿಂತಾ ಇದ್ದದ್ದು, ಫುಡ್ಡನ್ನೇ ಮುಟ್ತಿರಲಿಲ್ಲ, ಸುಮ್ಮನೆ ಮಲಗ್ತಿತ್ತು. ಒಂದು ವಾರ ಅಂದರೆ ಒಂದು ಸಿಕ್ಸ್ ಡೇಸ್ ಅದು ಫುಡ್ ಇರಲಿಲ್ಲ. ಕೇವಲ ಅಂದರೆ ಒಂದೊಂದು ಸತಿ ಒಂದು ಫಸ್ಟ್ ಡೇ ಅಲ್ಲ, ಮೂರು ದಿವಸ ಅದು ಫುಡ್ಡು ತಿನ್ನಲಿಲ್ಲ, ನೀರು ಕುಡಿಲಿಲ್ಲ. ನೀರು ಕುಡಿಸಿದ್ರೆ ವಾಮಿಟ್ ಮಾಡ್ತಾಯಿತ್ತು. ಸೊ ಮತ್ತೆ ಡಾಕ್ಟ್ರ್ ಹತ್ರ ಹೋದಾಗ ಅವ್ರು ಹೇಳಿದರು, ಒತ್ತಾಯ ಮಾಡಿ ಯಾವುದು ಕೊಡಬೇಡಿ ನಾಯಿ ಮರಿಗೆ, ಅದಾಗಿಯೇ ತಿಂದರೆ ಮಾತ್ರ ಕೊಡಿ, ಎಲ್ಲಾದರೆ ಎದುರು ಇಡಿ, ತಿಂತಿದ್ರೆ ಅದೇ ತಿನ್ನಲಿ, ನೀವು ಒತ್ತಾಯ ಮಾಡಿ ತಿನ್ನಿಸಬೇಡಿ ಅಂತ ಹೇಳಿದರು. ಹಾಗೆ ನಾನು ಮತ್ತೆ ಬಾಯಿಗೆ ಹಾಕಲಿಕ್ಕೆ ಹಾಗೆಂತ ಹೋಗಲಿಲ್ಲ. ಒಂದು ವಾರ ಅಂದರೆ ಆರು ದಿವಸ ಅದು ಏನೂ ಕೂಡ ತಿನ್ನಲಿಲ್ಲ. ಹಾಗೆ ಆರು ದಿನದ ನಂತರ ನನಗಂತೂ ಹೋಪ್ಸೇ ಹೋಗಿತ್ತು. ಒಂದು ಎರಡು ಸಲ, ಎರಡು ಮೂರು ಸಲ ಲೂಸ್ ಮೋಷನ್ ಮಾಡಿತ್ತು ಫಸ್ಟಿಗೆ. ಆಮೇಲೆ ಅದ್ರ ಹೊಟ್ಟೆಯಲ್ಲಿ ಏನೂ ಇರಲಿಲ್ಲ ಅಲ್ಲ, ಸೊ ಲೂಸ್ ಮೋಷನ್ ಸ್ವಲ್ಪ ಕಡಿಮೆ ಆಗಿತ್ತು. ಆಮೇಲೆ ವಾಮಿಟಿಂಗ್ ವಾಮಿಟಿಂಗ್ ಒಂದು ಸಲ ಲಾಸ್ಟಿಗಂತೂ ಬ್ಲಡ್ಡೇ ವಾಮಿಟ್ ಮಾಡಿತ್ತು. ನಂಗೆ ಆಗಂತೂ ತುಂಬಾ ಟೆನ್ಷನ್ ಆಗಿತ್ತು, ಬ್ಲಡ್ ವಾಮಿಟ್ ಆಯ್ತಲ್ಲ ಅಂತ ಹೇಳಿ. ಆಮೇಲೆ ಲಾಸ್ಟ್ ಮೂರು ದಿವಸ ನಾನು ಡಾಕ್ಟ್ರ್ ಹತ್ರ ಡೈಲಿ ಹೋಗಿ ಅದಕ್ಕೆ ಕೈಗೆ ಡ್ರಿಪ್ ಹಾಕಿಸ್ತಿದ್ದೆ. ಯಾಕೆಂದರೆ ಅದಕ್ಕೆ ಸ್ವಲ್ಪ ಆದರೂ ಎನರ್ಜಿ ಬೇಕಲ್ಲ, ಏನು ಫುಡ್ ತಿನ್ನಲಿಲ್ಲ ಅವಳು. ಅದಕ್ಕೋಸ್ಕರ ಎನರ್ಜಿಗೋಸ್ಕರ ಗ್ಲುಕೋಸು ಕೈಗೆ ಕ್ಯಾನುಲ ಹಾಕಿ ಡ್ರಿಪ್ ಹಾಕಿದರು. ಸಣ್ಣ ಮಕ್ಕಳನ್ನು ನಾವು ಹೇಗೆ ನೋಡ್ತೇವೆ ಅದೇ ರೀತಿ ಈ ನಾಯಿ ಮರಿನ ನಾನು ಮೂರು ದಿವಸ ಕರ್ಕೊಂಡು ಹೋಗಿದ್ದೆ. ಡ್ರಿಪ್ ಹಾಕಿ ಆದಮೇಲೆ ಅದಕ್ಕೆ ಒಂದು ಸ್ವಲ್ಪ ರಿಕವರಿ ಆಗ್ತಾ ಬಂತು. ಒಂದು ಸಿಕ್ಸ್ ಡೇಸ್ ಆದಮೇಲೆ ಊಟ ಎಲ್ಲ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತು. ಈಗ ಹುಷಾರಾಗಿದೆ. ಈ ವಿಡಿಯೋದಲ್ಲಿ ಕೊನೆಯ ಒಂದು ವಿಡಿಯೋ ಇದೆ ಅಲ್ಲ, ಅದರಲ್ಲಿ ಅದು ಈಗ ಹೇಗೆ ಇದೆ ಅನ್ನುವ ವಿಡಿಯೋ ಅದು, ಅದನ್ನು ಹಾಕಿದ್ದೇನೆ. ಹಾಗೆ ನೋಡಿ, ಎಷ್ಟು ನಾವು ಕೇರ್ಫುಲ್ಲಾಗಿ ನಾವು ನಾಯಿ ಮರಿನ ಸಾಕಿದರೂ ಕೂಡ ಒಂದೊಂದು ಸತಿ ವೈರಸ್ ಬಂದೇ ಬರ್ತದೆ, ಏನು ಮಾಡಲಿಕ್ಕಾಗೋದಿಲ್ಲ. ಹಾಗೆ ಅದು ಸಾಕಾಗಿ ಹೋಗಿತ್ತು ನನಗೆ. ಅಂದರೆ ಡ್ರಿಪ್ ಹಾಕಬೇಕಾದ್ರೆ ಅದನ್ನು ಹಿಡ್ಕೊಂಡು ಎಷ್ಟು, ಅದಕ್ಕಿಂತ ಮೊದಲಿನ ವೀಡಿಯೋ ಕ್ಲಿಪ್ಸ್ ಎಲ್ಲ ಇದರಲ್ಲಿ ಇರೋದು. ಎಷ್ಟು ಎಂಜಾಯ್ ಮಾಡ್ತಿದ್ದೆ ನಾನು ಅದ್ರ ಜೊತೆ ಅಂತ ಹೇಳಿದರೆ, ಅದು ಮಲಗಿರುವಾಗಂತೂ ನಾನು ಅತ್ತೇ ಬಿಟ್ಟಿದ್ದೇನೆ, ಅಷ್ಟು ಬೇಜಾರಾಗಿತ್ತು ನನಗೆ. ಇನ್ನೇನು ನನ್ನ ಜಾಸ್ಮಿನ್ ಆಯಿತು ಅಂತ ಅಂದ್ಕೊಂಡಿದ್ದೆ ನಾನು, ಬಟ್ ದೇವರ ದಯೆ ಅದು ಹುಷಾರಾಯಿತು. ಅದು ತುಂಬ ವೀಕಾಗಿದೆ, ಗ್ರೋತ್ ಕಡಿಮೆ ಇದೆ ಅಂತ ಹೇಳಿದ್ದಾರೆ ಡಾಕ್ಟ್ರು. ಅದಕ್ಕೆ ಬೆಳಗ್ಗೆ ಎಲ್ಲ ಎಕ್ಸಸೈಸು, ಸಂಜೆ ಎಕ್ಸಸೈಸ್ ಮಾಡಿ, ಮತ್ತು ಫುಡ್ಡೆಲ್ಲ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಕೊಡಿ, ಒಳ್ಳೆ ಪ್ರೋಟೀನ್ ಫುಡ್ಡು, ನ್ಯೂಟ್ರಿಷಿಯಸ್ ಫುಡ್ಡೆಲ್ಲ ಕೊಡಿ ಅಂತ ಹೇಳಿ ಡಾಕ್ಟ್ರು ಹೇಳಿದ್ದಾರೆ. ಅದೇ ರೀತಿ ಈಗ ಅನ್ನ, ಅದರ ಅನ್ನದ ಜೊತೆಗೆ ತರಕಾರಿ, ಬೀಟ್ರೋಟು, ಪಂಪ್ಕಿನ್ ಆ ಥರ ತರಕಾರಿಗಳನ್ನೆಲ್ಲ ಬೇಯಿಸಿ ಅನ್ನದ ಜೊತೆ ಸೇರಿಸಿ ಕೊಡ್ತಾ ಇದ್ದೇನೆ. ಅದೇ ರೀತಿ ದಾಲ್ ಇರ್ಬೋದು, ಬಟಾಣಿ ಅಂಥದ್ದೆಲ್ಲ ಯಾವುದೆಲ್ಲ ದ ತರಕಾರಿ ನಾವು ಯೂಸ್ ಮಾಡ್ತೇವೆ ಅದೆಲ್ಲವನ್ನು ಬೇಯಿಸಿ ಸಪ್ರೇಟಾಗಿ, ಅಂದರೆ ಅದಕ್ಕೆ ಯಾವುದೇ ಖಾರ ಮಸಾಲೆ ಎಲ್ಲ ಸೇರಿಸಬಾರ್ದು, ಅದಕ್ಕೆ ಹಾಗೇ ಬೇಯಿಸಿ ಅನ್ನದ ಜೊತೆ ಸೇರಿಸಿ ಮೊಸರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಕೊಡುವಂಥದ್ದು. ಆಮೇಲೆ ನಾನ್ ವೆಜ್ ಕೊಡುವವರು ಕೊಡ್ಬೋದು, ಬಟ್ ನಾನೇನು ಕೊಡೋದಿಲ್ಲ. ನಾನು ನಾನ್ ವೆಜ್ ಅಂತ ಹೇಳಿದರೆ ಮೊಟ್ಟೆ ಮಾತ್ರ ನಾನು ಕೊಡ್ತೇನೆ ಅಷ್ಟೇ. ಮೊಟ್ಟೆಯನ್ನು ಬೇಯಿಸಿ ಅನ್ನದ ಜೊತೆ ಸೇರಿಸಿ ಕೊಡ್ತೇನೆ, ತುಂಬ ಇಷ್ಟಪಟ್ಟು ತಿಂತಾಳೆ. ಆಮೇಲೆ ತಿಂಡಿ ಅಂತ ಹೇಳಿದರೆ ಚಪಾತಿ, ಉಪ್ಪಿಟ್ಟು ಆ ಥರ ಕೂಡ ತಿಂತಾಳೆ, ಏನು ಪ್ರಾಬ್ಲಮ್ ಇಲ್ಲ ಈಗ ಫುಡ್ಡೆಲ್ಲ ತಿನ್ನೋದಕ್ಕೆ. ಮತ್ತು ಈಗ ಅವಳಿಗೆ ಮತ್ತೆ ಸೆಕೆಂಡ್ ವ್ಯಾಕ್ಸಿನೇಷನ್, ರೇ ರೇಬಿಸ್ ವ್ಯಾಕ್ಸಿನೇಷನ್ ಎಲ್ಲವೂ ಕೂಡ ಆಯಿತು ಅವಳಿಗೆ. ಈಗ ಮೇ ಇಪ್ಪತ್ತಾರಲ್ಲ ಇವತ್ತು, ಮೇ ಇನ್ನು ಮೇ ಆದಮೇಲೆ ಜೂನ್ ಹತ್ತು ಬಂದರೆ ನಾಲ್ಕು ತಿಂಗಳು ಕಂಪ್ಲೀಟ್ ಆಗ್ತದೆ. ಈಗ ಮೂರುವರೆ ತಿಂಗಳು ಅಷ್ಟೇ. ಇಷ್ಟಕ್ಕೆ ಅವಳು ಪಾಪ ತುಂಬ ಸಫರ್ ಆದಳು ಹಾಸ್ಪಿಟಲಿಗೆ ಹೋಗಿ. ಹಾಗೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ. ಇನ್ನೂ ಕೂಡ ಜಾಸ್ಮಿನ್ನ ಶಾರ್ಟ್ಸ್ ವೀಡಿಯೋಸನ್ನು ಆದಷ್ಟು ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಸ್ವಲ್ಪ ಬ್ಯುಸಿ ಶೆಡ್ಯೂಲ್ ಇದ್ದ ಕಾರಣ ನನಗೆ ಯಾವ ವೀಡಿಯೋಸ್ ಕೂಡ ಹಾಕಲಿಕ್ಕೆ ಆಗಲಿಲ್ಲ, ದಯವಿಟ್ಟು ಸಾರಿ.
ನೋಡಿ ಎಷ್ಟು ಆ್ಯಕ್ಟಿವ್ ಇದ್ಲು. ಇದಕ್ಕೆ ಇದು ಜ್ವರ ಬರೋದಕ್ಕಿಂತ ಮೊದಲಿನ ವೀಡಿಯೋ ಎಲ್ಲ. ಆ್ಯಕ್ಚುಲಿ ಹೇಳೋದಾದರೆ ಮೊನ್ನೆ ಅವಳಿಗೆ ಜ್ವರ ಬಂದು ಹೀಗೆಲ್ಲ ಆದಮೇಲೆ ನಾನು ವೀಡಿಯೋಸ್ ಮಾಡದೆ ಬಿಟ್ಟುಬಿಟ್ಟಿದ್ದೇನೆ. ಯಾಕೆಂದರೆ ಅಷ್ಟು ಬೇಜಾರಾಗಿತ್ತು, ಅದೇ ಕೆಲಸ ಆಗಿತ್ತು ನನಗೆ. ಸಾಯಂಕಾಲ ಆದರೆ ಇವಳನ್ನು ಹಾಸ್ಪಿಟಲ್ ಕರ್ಕೊಂಡೋಗೋದು, ಡ್ರಿಪ್ ಹಾಕ್ಸೋದು, ಇದುವೇ ಆಗಿತ್ತು ಮೂರು ದಿನ. ಆಮೇಲೆ ಆರು ದಿನದಲ್ಲಿ ಪುಣ್ಯಕ್ಕೆ ಮತ್ತು ಅದೇ ಏನೋ ಇಂಜೆಕ್ಷನ್ ಎಲ್ಲ ಕೊಟ್ಟಿದ್ದರು ವೈರಸ್ ಅಟ್ಯಾಕ್ ಆದ್ದಕ್ಕೆ. ಪಾರು ಅಂತ ಹೇಳ್ತಾರೆ ಅದು. ನೀವು ಗೂಗಲಲ್ಲಿ ಸರ್ಚ್ ಮಾಡಿದರೆ ಗೊತ್ತಾಗ್ಬೋದು ಪಾರೋ ವೈರಸ್ ಅಂದರೆ ಏನು, ಅದು ಹೇಗೆಲ್ಲ ಆಗ್ತದೆ, ಎಷ್ಟು ಸಫರ್ ಆಗ್ತದೆ, ಎಷ್ಟು ಪೇನ್ಫುಲ್ ನಾಯಿ ಮರಿಗಳಿಗೆ ಪಾಪ. ಹೊಟ್ಟೆ ಎಲ್ಲ ಉರಿ ಬರ್ತದೆ, ಹೊಟ್ಟೆಯಲ್ಲಿ ಫುಡ್ ಇರೋದಿಲ್ಲ, ಅಲ್ಸರ್ ಆಗಿ ಅದೇ ಬ್ಲಡ್ ವಾಮಿಟಲ್ ಆಯಿತು. ತುಂಬಾ ಕಷ್ಟ ಆಯಿತು. ಅದಕ್ಕೆ ಕೂಡ ನನಗೆ ಅದನ್ನು ನೋಡಲಿಕ್ಕೆ ಕೂಡ ನನಗೆ ತುಂಬ ಕಷ್ಟ ಆಯಿತು. ರಾತ್ರಿ ಎಲ್ಲ ಆಗಾಗ ಎದ್ದು ನೋಡ್ತಿದ್ದೆ, ಆಗಾಗ ಅದು ಆಚೆ ಈಚೆ ಹೋಗಿ ಮಲಗ್ತಿತ್ತು, ವಾಮಿಟ್ ಮಾಡ್ತಿತ್ತು. ತುಂಬ ಕಷ್ಟಪಟ್ಟಿತ್ತು ಒಂದು ಒಂದು ವಾರ. ಆಮೇಲೆ ಹುಷಾರಾಯಿತು. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಹೀಗೆಯೇ ಬೇರೆ ಬೇರೆ Jasmine ವೀಡಿಯೋಸ್ ಜೊತೆ ನಾನು ಮತ್ತೆ ಬರ್ತೇನೆ. ಅಲ್ಲಿವರೆಗೆ ನಮಸ್ಕಾರ. Bye bye, take care, thank you.